ಆಯ್ತು ಆಯ್ತು, ಲೆಟರ್ ವಾಟ್ಸಪ್ ಹಾಕಿ.
ಇಲ್ಲಿ ಸಂಪತ್ ಎಲ್ಲಿ?
ಯಾರು ಸರ್? ಹೇಳಿ ಸರ್.
ಸಂಪತ್ ಬನ್ನಿ. ಸೂಪರ್ ಸೈಡ್ ಆಗಿರೋದನ್ನ ನೀವು ಯಾಕೆ ಮತ್ತೆ ಮೀಟಿಂಗ್ ಮಾಡೋಕೆ?
ಮೀಟಿಂಗ್ ಮಾಡಕ್ಕೆ ನಾವೇನು ಹೇಳಿಲ್ಲ ಸರ್.
ಮೇಡಮ್, ನೀವೇ ಹೇಳಿದ್ರಲ್ಲ ಮೇಡಮ್, ಮೀಟಿಂಗ್ ಮಾಡಿ.
ಒಂದು ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಮಾತಾಡೋಣ.
ಒಂದು ನಿಮಿಷ, ನಾನು ಹೇಳ್ಬಿಡ್ತೀನಿ.
ಹೇಳೋಣ, ಎಲ್ಲ ಸಮಾಧಾನ ತಗೊಳ್ಳಿ ಎಲ್ಲ.
ಹೈಕೋರ್ಟ್ ಮೇಲೆ ಡೈರೆಕ್ಷನ್ಸ್ ಇತ್ತು sir. Route supervisor Manmul route supervisor one of the board member ಹೌದಾ ಇಲ್ವಾ ಟ್ವೆಲ್ ಸಿಕ್ಸ್ ಮೇಲೆ ಆ ಬೋರ್ಡ್ನ ಕರೆದು ಒಂದು ಒಪಿನಿಯನ್ ಹೇಳಿ ನೀವು ಆರ್ಡರ್ ಪಾಸ್ ಮಾಡಿ ಅಂತ ಹೇಳಿದ್ರು. ಅದರ ಮೇಲೆ ನಾವು ವಿಚಾರಣೆ ಕರೆದ್ವಿ. ಇರೋದ್ರಲ್ಲಿ ಮೆಜಾರಿಟಿ ಡೈರೆಕ್ಟರ್ಸು ನಮಗೆ route supervisor one of the board member ಆಗಿ ಬೇಕು ಅಂತ ಹೇಳಿಕೆ ಕೊಟ್ಟರು. ಅದರ ಪ್ರಕಾರ route supervisor one of the route member ಅಂತ ಹೇಳಿ ನಾವು ಆರ್ಡರ್ ಕೊಟ್ವಿ. ಅದು ಬಿಟ್ಟು ನಾವೇನೂ ಮಾಡಿಲ್ಲ. ಸಭೆಗೆ ಸಂಬಂಧಪಟ್ಟಂಗೆ ನಾವೇನೂ ಮಾಡಿಲ್ಲ.
ಆಯ್ತು ಆಯ್ತು ಆಯ್ತು, ಹಾಂ, ಅಷ್ಟೇ ಅಲ್ವಾ?
ಈಗ ಸೂಪರ್ ಸೈಡ್ ಆದ್ಮೇಲೆ ಮತ್ತೆ ಅದನ್ನ ಕನ್ಸಿಡರ್ ಮಾಡಿ ಅಂತ ಆರ್ಡರ್ ಬಂದಿದೆ ಅಂತ ಹೇಳ್ತೀರಲ್ಲ, ಸೂಪರ್ ಸೈಡ್ ಆದ್ಮೇಲೆ ಮತ್ತೆ ಎಕ್ಸ್ಟ್ರಾ ಈಗ ಮತ್ತೆ ಅಲ್ಲಿ ಡೈರೆಕ್ಟರ್ಸ್ ಹತ್ರ ಆ, ಮಾತಾಡಿ ಒಪಿನಿಯನ್ ತಗೊಳ್ಳಿ ಅಂತ ಆರ್ಡರ್ ಬಂದಿದೆ ಅಂತೀರಲ್ಲ, ಅದು ಕೊಡಿ.
ಯಾರು ಸರ್? ಹೈಕೋರ್ಟ್ ಆರ್ಡರ್
ಅದು ಏನಿದೆ ಅದು ಕೊಡಿ, let us see.
ಏನಿದೆ ಕೊಡಿ.
Pratika ಅಲ್ಲಿ ಕೌಂಟ್ ಹೈಕೋರ್ಟ್ ಆರ್ಡರ್
ಈಗ ಮೇಡಮ್, ಇದು ಈಗ ಹನ್ನೆರಡು ಜನ ಅಲ್ಲ, ಒಂದು ನಿಮಿಷ, ಅಲ್ಲೇ ಈಗ ಹೇಳಿದ ಹನ್ನೆರಡು ಜನ ಡೈರೆಕ್ಟರ್ ಇರ್ತಾರೆ. ನಿಮ್ಗೆ ಕೋರಂ ಬರ್ಬೇಕು, ಏಳು ಜನ ಬರ್ಬೇಕು. ಏಳು ಜನ ಬಂದಿದ್ರಾ?
ಆರು ಜನ ಇತ್ತು
ಮತ್ತೆ ಅದೇ ಹೆಂಗೆ ಕೊಟ್ರಿ ನೀವು? ಏಳು ಜನ ಒಂದು
ಆಮೇಲೆ ಅಧ್ಯಕ್ಷರೇ ಇಲ್ವಲ್ಲ ಅಣ್ಣ ಇದಕ್ಕೆ?
ಸರ್. ನಾನು ನಾನು ಏನು ಹೇಳ್ತಿಲ್ಲ.
ನಾವು ಹೇಳೋಣ, ಈಗ ಮೀಟಿಂಗ್ ಕರೆಯೋದು ಯಾರು?
ಅವ್ರು ಮಾತಾಡ್ಲಿ.
ಸುಮ್ಮನೆ ಮೀಟಿಂಗ್ ಕರೆಯೋದು ಯಾರು? ನೀವು ನೀವು ಕರೀತೀರೋ?
ಅಧ್ಯಕ್ಷರು ಅಧ್ಯಕ್ಷರು ಸೆಕ್ರೆಟರಿ ಅವ್ರ ಜೊತೆ ಸಮಾಲೋಚನೆ ಮಾಡಿ ಸ- ಸಭೆ ಕರಿಬೇಕು.
ಹಾಂ ಹಾಂ ನೋಡಿ, ಅಲ್ಲ ಅಲ್ಲ ಮೇಡಮ್, ನೀವು ನೋಡಿ ಅವ್ರು ಆಗ್ತಿರೋದೇನೋ ಅಧ್ಯಕ್ಷ ಗಮನಕ್ಕೆ ತಂದು ಕರಿಬೇಕು, ಸೆಕ್ರೆಟರಿ ಕರಿಬೇಕು, ಅಧ್ಯಕ್ಷ ಕರಿಬೇಕು.
ಇದು ಆಕ್ಟ್ ಹೌದು. ಹ್ಮ್
ನೀವು ಅಧ್ಯಕ್ಷ ನೀವು ನೋಟಿಸ್ ಕೊಡ್ಸಿದ್ರಲ್ಲ, ಹೆಂಗೆ ಕೊಡ್ಸಿದ್ರಿ? ನೀವು ಹೇಳಿದ್ದೀರ, ನಮ್ಮ ಎಮ್ ಡಿ ಆರ್ ರೆಕಾರ್ಡ್ ಇದೆ ನೀವು ಮಾತಾಡೋದು.
ನಾವು ಕೊಡ್ಸಿದೀವಿ ಅಂತ ಎಲ್ಲಿದೆ ಸರ್? ಅಧ್ಯಕ್ಷರು ಕರಿಬೇಕು, ಕರಿಯಕ್ಕೆ ಅವಕಾಶ ಇಲ್ಲ ಸರ್.
ಎಮ್ ಡಿ ಆರ್ ಇವರೇ ಇವರೇ ಪ್ರಚಾರ ಮಾಡಿ ಸರಿ ಮಾಡಿದಿರಿ. ಅಧ್ಯಕ್ಷ
ಅಧ್ಯಕ್ಷರು ಕರಿಬೇಕು. ಅಧ್ಯಕ್ಷರು ಹೇಳಿದ್ನ ಸೆಕ್ರೆಟರಿ ಫಾಲೋ ಮಾಡಿಲ್ಲ ಅಂತ ಅಂದ್ರೆ ಅಧ್ಯಕ್ಷರು ಕರೆಯೋದು ಸರ್.
ಸೆಕ್ರೆಟರಿ ಮಾಡಬೇಕು ಮಾಡಬೇಕು ಮಾಡಿಲ್ಲ ಅಂತ ಹೆಂಗ್ ಅನ್ಕೋತೀರಿ? ಅಧ್ಯಕ್ಷ ಹೇಳೇ ಇಲ್ವಲ್ಲ ಸೆಕ್ರೆಟರಿಗೆ?
ಮಾಡಿಲ್ಲ ಅಂತ ನಾನು ಹೇಳಿಲ್ಲ. ಮಾಡಿಲ್ಲ ಅಂತ ಪ್ರೂಫ್ ಅವ್ರ ಹತ್ರ ಇರಬೇಕು
ಮೇಡಮ್, ಯಾಕೆ ಈ ಥರ ನೀವು ಗೊಂದಲ ಮಾಡ್ತೀರಿ? ಇರೋ ಸೊಸೈಟಿಗಳ ಹಾಳು ಮಾಡ್ತೀರಿ. ಯಾಕೆ ಹಾಳು ಮಾಡ್ತೀರಿ? ನೀವು ಮಾರ್ಚ್ ತಿಂಗಳಲ್ಲಿ ಮಾಡಿದಿರಿ, ಯಾಕೆ ಮಾಡಿದ್ರಿ? ಮಾರ್ಚ್ ತಿಂಗಳಲ್ಲೆಲ್ಲ ಜನ ಬಂದವ್ರೆ, ಏನಕ್ಕೆ ನೀವು ಒತ್ತಡ ಈ ಥರ ಏನಕ್ಕೆ ಮಾಡ್ತೀರಿ ಮೇಡಮ್?
ಸರ್. ಒತ್ತಡ ಅಂತ ಏನಿಲ್ಲ. ಹೈಕೋರ್ಟ್ ಆರ್ಡರ್ ಏನಿದೆ ಅದನ್ನ ಫಾಲೋ ಮಾಡಿದ್ದೀವಿ ಅಷ್ಟೇ ಸರ್.
ಹೈಕೋರ್ಟ್ ನೀವು ಹೈಕೋರ್ಟ್ ಆರ್ಡರ್ ಫಾಲೋ ಮಾಡಿ, ನೀವು ಲೆಟರ್ ಮಾಡಿ, ಫೋನಲ್ಲಿ ನಮ್ಮ ನಮ್ಮ ಎಮ್ ಡಿ ಹೇಳಿದ್ರಿ ನೀವು ಏನೇನೇ ಮಾಡಿ ರೆಕಾರ್ಡಿಂಗ್ ಐತೆ ಎನ್ ಜಿ ಅಲ್ಲಿ ಅಲ್ಲಿಗೆ ಏನು ಮಾಡಿದ್ರೆ ರೆಕಾರ್ಡಿಂಗ್ ಐತೆ ಹತ್ರ.
ಹೇಳಿಲ್ಲ ಸರ್. ಎಮ್ ಡಿ ಅವ್ರ ಹತ್ರ ಮಾತಾಡೋದು ಒಂದು ರೆಕಾರ್ಡು ನೀವು ತೋರಿಸ್ಬಿಡಿ ಸರ್.
ಅದೇ ನೀವು ಅದೇ ಅಧಿಕಾರಿಗಳು ತೋರಕ್ಕಾಯ್ತದ? ನೀವೇನೇನು ಮಾಡಿದ್ರೆ ನಮ್ಗೆ ಗೊತ್ತಿಲ್ವಾ?
ಹಂಗೆ ಹೇಳಕ್ಕಾಗಲ್ಲ sir.
ಯಾಕೆ ಮೇಡಮ್ ಈ ಥರ ಮಾಡ್ತೀರಿ ನೀವು? ಈಗ ನಿಮ್ಗೆ ಅಂತ ಅರ್ಜೆಂಟ್ ಏನಿದೆ ನಿಮಗೆ?
Sir, high court order within time limit ಅಲ್ಲಿ ನಾವು
ಈಗ ಈಗ ಹೈಕೋರ್ಟ್ ಆರ್ಡರ್ ಇವತ್ತೇ ಮಾಡಿ ಅಂತ ಹೇಳಿದ್ರೆ, ಹದಿನಾರು ತಾರೀಕು ನೋಟಿಸ್ ಕೊಟ್ಟು ಹದಿನೆಂಟನೇ ತಾರೀಕು ಮೀಟಿಂಗ್ ಮಾಡಿ ಅಂತ ಹೇಳಿದಾರೆ ಯಾರು?
ಸರ್, ನಿನ್ನೆ ನಾನು ಸೊಸೈಟಿಗೆ ಹೋದಾಗ್ಲೂ ನಾನು ಹೇಳ್ದೆ, ಐ
ನೋಡೋಣ ಅದೇನ್ ಬಂದಿದೆ.
ಯಾವ ಸೊಸೈಟಿಗೆ ಹೋಯ್ದ್ರಿ? ಎಲ್ಲ ಸೊಸೈಟಿ ಇಲ್ಲೇ ಮಾಡೋದು ನೀವು. ಯಾವ ಸೊಸೈಟಿಗೆ ಹೋಯ್ದ್ರಿ? ಇಲ್ಲೇ ಕೂತ್ಕೊಂಡು ಎಲ್ಲಾನು ಮಾಡ್ತೀರಿ.
ರಮಣ್ಣವ್ರೆ, ನಿಮ್ಮ ಸೊಸೈಟಿಗೆ ನಾವು ಬಂದಿಲ್ವಾ?
ನಿನ್ನೆ ಬಂದವರಷ್ಟೇ ಗಾಡಿ ಆದ್ಮೇಲೆ
ಗಲಾಟೆ ಆದ್ಮೇಲೆ ಬಂದಿದ್ದು ಅಣ್ಣ, ಗಲಾಟೆ ಆದ್ಮೇಲೆ ಅದು ಬೆಳಿಗ್ಗೆ ಅಣ್ಣ. ರಾಮಚರಣ ರಾಮಚರಣ
ನಿನ್ನೆ ನನಗೆ ಇಲ್ಲಿ ಕೇಸ್ ಇತ್ತು ಸರ್.
ಕೇಸ್ ಇರ್ತದೆ ಮೇಡಮ್ ಇದೆಲ್ಲ.
ರಾಮಚರಣ
ಈಗ ಆಯ್ತು, ಬೆಳಿಗ್ಗೆ ಕೋರ್ಟ್ಗೆ ಹೋಗಿ ಬಂದಿ, ಎಲ್ಲಿ ಕೋರ್ಟ್ಗೆ ಹೋಗಿದ್ರಿ?
ತೋರಿಸ್ತೀನಿ ನಾನು. ಇವತ್ತು ಹೈಕೋರ್ಟ್ಗೆ ಹೋಗಿದ್ದೀನಿ
ರಾಮಚರಣ
ಎಲ್ಲಿ ಎಲ್ಲಿ ಕೋರ್ಟ್ ಹೋಗಿದ್ರಿ? ಹೈಕೋರ್ಟ್ ಇಷ್ಟು ಬೇಗ ಬರೋಕಾಯ್ತದ?
ರಾಮಚರಣ
ಟೈಮ್ ಇಷ್ಟು ಈಗ ಒಂದು ಗಂಟೆ
ಸರ್. ಹಂಗಿರೋದ್ರಿಂದ
ಒಂದ್ ನಿಮಿಷ
ರಾಮಚರಣ
ನಾನು ಬೆಂಗಳೂರು ಹೈಕೋರ್ಟ್ ಡೈವರ್ಟ್ ಆಗೋದಲ್ಲ
ಡೈವರ್ಟ್ ಆಗೋದು ಬೇಡ, ಅದೇನು ಆರ್ಡರ್ ಕೊಡಿ ಮೇಡಮ್.
ರಾಮಚರಣ.
ಸರ್.
ಡೈವರ್ಟ್ ಮಾಡಬೇಡಿ.
ಹಂಗೆ ಈಗ ತೋರ್ಸಿದ್ರೇನು ಸರ್ ನೀವು?
ನಾನು ಹೇಳಿದೆ ನಿಮ್ಗೆ ಯಾಕೆ ಈ ಥರ ಮಾಡ್ತೀರಿ ಅಂತ.
ನೋಡಿ ನೋಡಿ ಸರ್, ಹೈಕೋರ್ಟ್ಗೆ ಹೋಗಿ ನಾನು ಕೊಟ್ ಕೊಟ್ಬಿಟ್ಟು ಬಂದಿರೋದು ನೋಡಿ ಸರ್.
ಅಲ್ಲ ಈಗ
ಎಲ್ಲ ಯಾಕೆ ಮೇಡಮ್ ನಿಮ್ಗೆ
ಹಂಗೆ ಸುಳ್ಳು ಆಪಾದನೆ ಎಲ್ಲ ಮಾಡಬಾರ್ದು ಸರ್. ನೋಡಿ ಸರ್ ಬೇಕಾದ್ರೆ
ಅಲ್ಲ ಈಗ ನೀವು ಅದೇನು ಹೈಕೋರ್ಟ್ ಆರ್ಡರ್ ನಿಮಗೆ ಬಂದಿದೆ
ಸುಳ್ಳು ಅಪರಾಧ ಮಾಡ್ತಲ್ಲ.
ಪ್ರತೀಕಾ
ಅದನ್ನ ಕೊಡಿ.
ಹೈಕೋರ್ಟ್ ಆರ್ಡರ್ ಹುಲ್ಕೆರೆ ಕೊಪ್ಪ
ಈಗ ಅಲ್ಲಿ ಒಬ್ರು ಜೀವ ಹೋಗ್ತಾ ಇದ್ದೀರಲ್ಲ, ಯಾರು ಜವಾಬ್ದಾರ ಆಗ್ತೀರಾ? ನೀವ್ ಆಗ್ತೀರಾ?
ಸರ್. ಸಭೆ ಇಂಥ ದಿನ ನಡೆಸಿ ಅಂತ ಏನ
ಅಲ್ಲಮ್ಮ, ಈಗ ಅಲ್ಲಿ ಒಬ್ರು ಜೀವ ವಿಷ ಕುಡಿದು ಸಾವಿನ ಜೊತೆ ಹೋರಾಡ್ತಾ ಇದ್ದಾರೆ, ಈಗ ನೀವು ಜವಾಬ್ದಾರ ಆಗ್ತೀರಾ?
ಸರ್ ನಾನು ಹೇಳ್ತಿದ್ದೀನಿ. ಸಭೆ
ನಾವೆಲ್ಲ ನಿಮ್ಗೆ ಹೇಳಿರ್ಲಿಲ್ವಾ ಕಾನೂನು ಬಿಟ್ಟು ಮಾಡಬೇಡಿ ಅಂತ?
ಸಭೆ ಇಂಥ ಸರ್ ಹೌದು, ಬಟ್ ಸಭೆ ಇಂಥ ದಿನ ನಡೆಸಿ ಅಂತ ನಾನು ಯಾರಿಗೂ ಡೈರೆಕ್ಷನ್ಸ್ ಕೊಟ್ಟಿಲ್ಲ
ಏನ್ ಅರ್ಥಕ್ಕೆ ಬರುತ್ತೆ ಇದು?
ಸರ್. ಸಭೆ ಇಂಥ ದಿನ ನಡೆಸಿ ಅಂತ ನಾನು ಯಾರಿಗೂ ಡೈರೆಕ್ಷನ್ಸ್
ರೈಟಿಂಗ್ ಅಲ್ಲಿ ಕೊಡಿ, ಅದನ್ನಾರು ಕೊಡಿ.
ರೈಟಿಂಗ್ ಕೊಡಿ ಮೇಡಮ್, ಅದ ಕೊಡಿ,
ನೀವು ರೈಟಿಂಗ್ ಅಲ್ಲಿ ರೈಟಿಂಗ್ ಅಲ್ಲಿ ಕೊಡಿ.
ಕೊಡ್ತೀನಿ ಸರ್, ಅದಕ್ಕೆ
ನೀವು
ನಡೆಸಿ ಅಂತ ಹೇಳಿಲ್ಲ ಅಂತ
ನನಗೇನು ತೊಂದರೆ ಇಲ್ಲ
ನೀವು ಸಭೆ ನಡೆಸಿಲ್ಲ ಅಂದ್ಮೇಲೆ ಪೊಲೀಸವ್ರನ್ನ ಯಾಕೆ ಕಳ್ಸಿದ್ದೀರಿ?
ಕೊಡಿ. ಈಗ ಕೊಡಿ. ನೀವು ಯಾಕೆ ಪೊಲೀಸರು? ನೀವು ಪೊಲೀಸರು ಲೆಟರ್
ಕೊಡಿ, ನೀವು ಕೊಡಿ.
ಸರ್.
ಕೊಟ್ಟಿದ್ದೀರಿ, ಪೊಲೀಸರು ಯಾಕೆ ಲೆಟರ್ ಕೊಟ್ರಿ?
ಅವ್ರು ಯಾರು ಅಧಿಕಾರಿಗಳಿದ್ದಾರೆ ಎಲ್ಲರ ಮೇಲೆ
ಪೊಲೀಸ್ನವ್ರು ಯಾಕೆ ಲೆಟರ್ ಕೊಟ್ರಿ?
ಆಯ್ತು, ನಾನು ಹೇಳ್ತೀನಿ ಸರ್.
ಫೈನ್ ಆಗುತ್ತೆ.
ಪೊಲೀಸ್ ಈಗ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಕಸ್ಬಾ ಇಲ್ಲ, ಇವರೇ ಎ ಆರ್ ಎ ಫೋನ್ ಮಾಡಿ ಹೇಳಿದಾರೆ, ಎಮ್ ಡಿ ಆರ್ ಫೋನ್ ಮಾಡಲಿಲ್ವಾ?
ನಾನು ಪೊಲೀಸವ್ರಿಗೂ ಯಾರಿಗೂ ಇನ್ಫಾರ್ಮ್ ಮಾಡಿ ಇನ್ಫಾರ್ಮೇಶನ್ ಕೊಡಿ ಅಂತ ನಾನು
ಹತ್ತು ಸರಿ ಮಾಡಿದ್ರೆ ಎಮ್ ಡಿ ಆರ್ ನಾನು ಈಗ ಓಪನ್ ಕರ್ಸ್ತೀನಿ ಇಲ್ಲಿಗೆ ಕರ್ಸಿ.
ಸರ್ ಕಳಿಸಿ ಸರ್. ಅವ್ರು ನನಗೆ
ಎಮ್ ಡಿ ಆರ್ ಒತ್ತಡ ಮಾಡಿ ಕಳಿಸಿ ಕಳಿಸಿ ಅಂತ
ಈಗ ಅಲ್ಲ ಒಂದ್ ನಿಮಿಷ, ಈಗ ಫಸ್ಟ್ ನೀವು ಹೈಕೋರ್ಟ್ ಇಂದ ಆರ್ಡರ್ ಬಂದಿದೆ ಅಂದ್ರಲ್ಲ, ಅದು ಕೊಡಿ.
ಕಳಿಸಿ ಸರ್. ತೆಗಿತಿದ್ದಾರೆ ಸರ್ ಕಾಪಿ. ಎಮ್ ಡಿ ಅವ್ರಿಗೆ ಹೇಳ್ಬಿಡಿ ಸರ್. ನಾನು
ಹೇಳ್ತಾರೆ, ಕರ್ಸ್ತೀನಿ ಮೇಡಮ್. ಈಗ ನೀವು ಒಂದು ವಾರ ಮುಂದೆ ನೋಟಿಸ್ ಕೊಡ್ಬೇಕು. ನಮ್ಮ ಸೂಪರ್ವೈಸರ್ ವೋಟಿಂಗ್ ಬರ್ಬೇಕು, ಇವು ಮೀಟಿಂಗ್ ಬರ್ಬೇಕು ಅಂದ್ರೆ ನೀವೇ ಎಲ್ಲ ಮಾಡೋದು.
ಸರ್, ಸಭೆ ಕರೆಯೋ ವಿಷಯದಲ್ಲಿ, ಸಭೆ ಮುಂದೂಡೋ ವಿಷಯದಲ್ಲಿ ನಾನು ಮಾಡಿದ್ರೆ ನೀವು ಹೇಳಿ.
ನಮ್ಮ ಸಾಕ್ಷಿ ಸಮೇತ ಇದೆ, ಸಾಕ್ಷಿ ಸಮೇತ ಇದೆ.
ಆಯ್ತು ಸರ್, ಮಾಡಿಸಿ ಸರ್, ಕೇಳಿಸಿ ಸರ್, ಸಾಕ್ಷಿ ತೋರಿಸಿ ಸರ್.
ತೋರಿಸ್ತೀವಿ ಸರ್. ಈಗ ಇವ್ರು ಯಾವತ್ತು ನೋಟಿಸ್ ಕೊಡಿದ್ರು ಸರ್? ಯಾರು ಸರ್ ಇವ ಬರ ಕೇಳಿ ಸರ್. ಏಳು ದಿವಸ ಮುಂದೆ ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ.
ನಿನ್ನೆ ಘಟನೆ ಆಗಿದೆಯಲ್ಲ, ಅದಕ್ಕೆ ಏನ್ ಕ್ರಮ ತಗೊಂಡಿದ್ದೀರಿ? ನೀವು ಹೇಳಿಲ್ದಿದ್ಮೇಲೆ ನಿನ್ನೆ
ಹಳೆ ಡೇಟ್ಗೆ ಕೊಟ್ರೆ ಆಗಲ್ಲ.
ಸ್ಪಾಟಿಗೆ ಹೋಗಿ ಸ್ಪಾಟಿಗೆ ಹೋಗಿ ಸರ್.
ಹೋಗಿದಾರಲ್ಲ, ಏನ್ ಆಕ್ಷನ್ ತಗೊಂಡಿದ್ದೀರಿ?
ಅದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಇದಾರೆ ಸರ್ ರಾತ್ರಿ ಬಂದೋಣ.
ಒಂದು ನಿಮಿಷ, ಒಂದು ನಿಮಿಷ ರೀ. ನಿಮ್ಗೆ ಯಾವ ಸರ್ವ್ ಮಾಡಿದ್ದಾರೆ
ಏನ್ ಆಕ್ಷನ್ ತಗೊಂಡಿದ್ದೀರಿ?
ಸರ್? ನಿಮ್ಗೆ ಯಾವ ಸರ್ವ್ ಮಾಡಿದ್ದಾರೆ ಸರ್? ಹದಿನೆಂಟನೇ ತಾರೀಕು ಮಾಡಿ ಇಪ್ಪತ್ತು ತಾರೀಕು ಮೀಟಿಂಗ್ ಮಾಡೋಕ್ಕೆ ಇದೆಯಾ ಸರ್ ಕಾನೂನು? ಸರ್ವ್ ಮಾಡಿ ಇಪ್ಪತ್ತು ಮಾಡ್ತಾರೆ ಮೀಟಿಂಗ್, ಇಪ್ಪತ್ತು ಗಂಟೆ ಎಂಟು ಗಂಟೆಗೆ ಹೆಂಗೆ ಮಾಡ್ತಾರೆ ಇವರು? ಏಳು ದಿವಸ ಮುಂದೆ ಸರ್ವ್ ಮಾಡಬೇಕು. ಈಗ ಎ ಆರ್ ಮೇಡಮ್ ನಿಮಗೆ ಈ ಫೋನ್ ಮಾಡಿ ಕಳಿಸಿ ಅಂತ ಹೇಳಿದ್ರು ಸರ್ ನಿಮ್ಮ ಸೂಪರ್ವೈಸರ್ನ? ಸೂಪರ್ ಸೂಪರ್ವೈಸರ್ ಏನಂತ ಮಾಡಿದ್ರಂತೆ ಸರ್?
ಹಾ.
ಇಲ್ಲ ಸರ್, ಈಗ ನನಗೆ ಮಾಡಿಲ್ಲ ಅಂದ್ರಲ್ಲ ಸರ್, ಅದೇ ತರ ಸೂಪರ್ವೈಸರ್ಗೂ ನಾನು ಮಾಡಿಲ್ಲ ಸರ್.
ನಾನು ಹೇಳೇ ಇಲ್ಲ, ಹೇಳೇ ಇಲ್ಲ ಅಂತ ಹೇಳ್ತವ್ರೆ.
ಕರ್ಸಿ ಸರ್, ಕರ್ಸಿ.
ಅರ್ಚನೆ ಅರ್ಚನೆ ಕಳ್ಸಿ ಇಲ್ಲಿಗೆ, ಅರ್ಚನೆ ಕಳ್ಸಿ, ಅರ್ಚನೆ ಕಳ್ಸಿ. ಮಾಡಿಸಿ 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 ಮಾಡಿಸಿ.
ಈಗ ಅವ್ರು ಹೇಳಿದ್ರು ಸರ್ ನನಗೆ ಮಾಡಿಲ್ಲ ಅಂತ.
ಇರಿ ಮೇಡಮ್, ಯಾರು ನಿಮ್ ನಮ್ಮ ಅಧಿಕಾರಿಗಳಿಗೆ
ಅಲ್ಲ ಸರ್, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ
ಇಲ್ಲಮ್ಮ, ಈಗ ನಿಮ್ಗೆ ಹೈಕೋರ್ಟ್ ಇಲ್ಲ,
ಅಧಿಕಾರಿಗಳಿಗೆ
ಸರ್.
ನನ್ನ ಪಾಯಿಂಟ್ ಬೇಸಿಕ್
ಈಗ ಅವರು
ಅಧಿಕಾರಿಗಳಿಗೆ ಮೇಡಮ್.
ರಾಮಚಂದ್ರ, ಒಂದ್ ನಿಮಿಷ ಇರಿ.
ಸರ್ ಒಂದೇ ನಿಮಿಷ ಸರ್, ಅವರು ಸರ್ ಕೋರ್ಟ್ ಅವರು ಪ್ರತಿಗೆ ಪ್ರಿಂಟ್ ಕೊಡೋ ಸರ್.
ಇಲ್ಲ, ನೀವು ಕೋರ್ಟ್ ಆರ್ಡರ್ ತೋರಿಸಿಮ್ಮ, ನೀವು ಕೋರ್ಟ್ ಆರ್ಡರ್ ತೋರಿಸಿ. ನಿಮ್ಗೆ ಸೂಪರ್ಸೈಡ್ ಆಗಿರೋ ಬೋರ್ಡ್ನ
ಈಗ ಅವರು ನನಗೆ ಕಾಲ್ ಮಾಡಿಲ್ಲ ಅಂದ್ಮೇಲೆ ನೀವು ಮತ್ತೆ ಬೇರೆ ಹೇಳ್ತಾ ಇದ್ದೀರಾ.
ಏ ಅವರು ಯು ಇರಿ, ಅವರು ಏನು ನಮ್ಮ ಯುವದವರು ರಿಕಾರ್ಡ್
ಈಗ ಅರ್ಚನನು ನನಗೆ ಕಾಲ್ ಮಾಡಿಲ್ಲ ಅಂದ್ಮೇಲೆ ಏನ್ ಸರ್?
ಈಗ ಒಂದು ವೇಳೆ ಆಯ್ತು,
ಇದೆ, ಕಳ್ಸಿದೀರಿ.
ಈಗ ಈಗ ನಿಮ್ ಎಲ್ಲರ ಮುಂದೆ ಒಪ್ಕೊಂಡ್ರಲ್ಲ sir.
ಅಲ್ಲ ಒಂದ್ ನಿಮಿಷ, ಈಗ do one thing do one thing ನಾನು ನಿನ್ನೆ ಮೀಟಿಂಗ್ ಮಾಡಕ್ಕೆ ನಾನು ಆದೇಶ ಕೊಟ್ಟಿಲ್ಲ ಅಂತ ರೈಟಿಂಗ್ ಅಲ್ಲಿ ಕೊಟ್ಬಿಡಿ,
ಒಂದೊಂದು ಮಾತಾಡಿ.
ಹೇಳ್ತೀನಿ
ಮಾಡಿ, do it.
Return ಅಲ್ಲಿ ನಮ್ಗೇನಾದ್ರು ಕೊಡಿ ಸರ್. ಇಂಥ ದಿನ ನೀವು ಆರ್ಡರ್ ಮಾಡಕ್ಕೆ ಕೇಳಿದ್ರ ಅಂತ ನನ್ಗೇನಾದ್ರು ಕೇಳಿದ್ರೆ ನಾನು ಇಮಿಡಿಯೇಟ್ ಅದಕ್ಕೆ ಇಲ್ಲ ಅಂತ.
ಅಲ್ಲಮ್ಮ, ಸತ್ತೋಗ್ತಾ ಇದ್ರೆ ನಿಮ್ಗೆ ಇನ್ನೇನ್ ಕೊಡೋದು? ಅರ್ಜಿ ಕೊಡ್ಬೇಕಾ ನಾವು?
ಅಲ್ಲ ಸರ್, ಇಂಥ ದಿನ
ಅರ್ಜಿ ಕೊಡ್ಬೇಕಾ ನಾವು?
ನೀವು ಒಬ್ರು ಹೆಣ್ಮಗಳಾಗಿ ಒಬ್ರು ಜೀವ ತೆಗೆದ್ರೆ ಸರಿ
ನಾನು.
ಅಲ್ಲ, ಏನಾರ ಕಾಮನ್.
ಮೇಡಮ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.